ನಮಸ್ಕಾರ, ನಾನು ಡಾಕ್ಟರ್ ದೇವರಾಜ್ ರೆಡ್ಡಿ, ಅಂತರ್ಜಾಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ಈಗ ನೋಡುವಂಥ ಸ್ಟೋರಿ ಬಂದು, ನಾವು ಏನು ಕುಡಿಯತಕ್ಕಂಥ ಸಕ್ಕರೆ ಹಾಲು, ಕಬ್ಬಿನ ಹಾಲು ಅಂತ ಕರಿತೀವಲ್ಲ, ಅದರ PH ಕೇವಲ 5 ppm ಇರ್ತದೆ, ಲೆಸ್ ದ್ಯಾನ್ 5 ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಾನು ಹೇಳ್ತಕ್ಕಂಥಲೂ ನಮ್ಮ ಕೆಮಿಸ್ಟ್ ಆಗಿರ್ತಕ್ಕಂಥ ಮಹಾದೇವಪ್ಪರು ಕೌಜಲಗಿಯವರು ತುಂಬ ಚೆನ್ನಾಗಿ ಮಾಹಿತಿಯನ್ನು ಕೊಡ್ತಾರೆ. ಈ ವಿಡಿಯೋ ನೋಡ್ತಾ ಹೋಗಿ ಅವ್ರು ಹೇಳಿರ್ತಕ್ಕಂಥ ಮಾತುಗಳು ಕೇಳಬೇಕು ಅನ್ನೋದು ನನ್ನ ಒಂದು ಸಂದೇಶ. ನೀವು ಒಂದು ಮಾತು ಹೇಳ್ತಾ ಇದ್ರಿ, ಈಗ ಸಕ್ಕರೆಯನ್ನು
Sugar is manufactured field only, in field only. Sugar not in the factory. Factory is nothing but it is only extracting unit.
Unit ಅಷ್ಟೇ.
Yes, sir. We are extracting the sugar from the sugar cane.
Cane.
Actually, sucrose and sucrose crystals are developed in the cane only.
Cane only.
It is binded. We are extracting it from that binded sugar cane. Its rind to be crushed and cells to be broken in the mills, and we are extracting by using the, we are removing the unwanted materials, unwanted chemicals. Then we will extract and we will separate the grade, we will grade wise we will separate it and we will bag and send to market it, sir.
Okay. ಹಾಗಾಗಿ ರೈತರ ಭೂಮಿ ಫಲವತ್ತಾಗಿರ್ಬೇಕು.
ಹಾಂ, ಫಲವತ್ತಾಗಿರ್ಬೇಕು.
ಇದ್ರೆ ಮಾತ್ರ.
ಎಸ್, ಅಂದ್ರೆ ಅದು ಸಕ್ರೆ ಇಳುವರಿ ಹೆಚ್ಚು ಬರ್ತೈತಿ.
ಇಳುವರಿ ಹೆಚ್ಚು ಬರ್ತದೆ.
ಮತ್ತು ಅವರಿಗೂ ಟನೇಜ್ ಹೆಚ್ಚು ಬರ್ತೈತಿ.
ಜಾಸ್ತಿ ಬರ್ತದೆ.
ಅದಕ್ಕೆ ನಮ್ಮಲ್ಲಿ ಏನಾಗ್ಯದ ರೀ ಸರ್, ಈಗ ಯಾಕೆ ಕಡಿಮೆ ಆಗತ್ತೆ ಇಳುವರಿ ಅಂತಂದ್ರೆ, ಆರ್ಗ್ಯಾನಿಕ್ ಕಾರ್ಬನ್ ಅನ್ನೋದು ಸ್ವಲ್ಪ ಕಡಿಮೆ ಆಗೈತೆ ಭೂಮಿಯೊಳಗೆ. ರಸಾಯನ ಹಾಕಿ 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 ಏನಾಗೈತೆ ರೀ, ಇವು ನಾವು ಇನ್ಪುಟ್ ಬರೀ ಸರ್ಕಾರಿ ಗೊಬ್ಬರ, ಸಗಣಿ ಗೊಬ್ಬರ ಹಾಕಕ್ಕೆ ಆಗೋದಿಲ್ಲ ರೀ. Only we are giving the micro and macro chemicals we are feeding, but not we are feeding the organic manure. So we have to convert, ನಾವು we have to change that organic as organic.
S S.
That dhaincha and these sun hemp, we have to grow.
Grow ಮಾಡಬೇಕು ಗ್ಯಾಪ್ಗಳಲ್ಲಿ. ಸೆಕೆಂಡ್ ಥಿಂಗ್, ನೀವು ಒಂದು ಮಾತು ಹೇಳ್ತಾ ಇದ್ರಿ, ಈಗ ಒಂದು ಶುಗರ್ ಫ್ಯಾಕ್ಟ್ರಿ ಆಗ್ಬೇಕಾದ್ರೆ ಶುಗರ್ ಫ್ಯಾಕ್ಟ್ರಿ ಸುತ್ತಮುತ್ತ ಇಷ್ಟೇ ರೇಡಿಯಸಲ್ಲಿ ಕಬ್ಬಿರಬೇಕು ಅಂತ.
ಹಾಂ, 18 kilometer, 20 kilometer, maximum 10 to 15 ಕಿಲೋಮೀಟರ್ದೊಳಗೆ ಮಾತ್ರ ಅದು ಎಕನಾಮಿಕಲ್ ವಯಬಿಲಿಟಿ ಆಕತ್ತೆ sir.
ಇದ್ರೆ ಮಾತ್ರ. Viable ಆಗುತ್ತೆ.
Yes sir. If it transportation cost ಹೆಚ್ಚಾತಂದ್ರೆ ನಮಗೆ ಪ್ರಾಫಿಟ್ ಕಡಿಮೆ ಆಕೋತ ಬರ್ತದೆ.
ಯಾಕೆ?
ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್.
ಒಂದು ಟ್ರಾನ್ಸ್ಪೋರ್ಟೇಷನ್.
ಹೌದು ಸರ್.
ನೀವು ಈ
ಹಾರ್ವೆಸ್ಟಿಂಗ್ ಹೆಂಗೆ ತರ್ಬೇಕು ಬೇರೆ ಕಡೆಯಿಂದ ನಾವು ರೀ?
ಹಾರ್ವೆಸ್ಟಿಂಗ್ ಆದ್ಮೇಲೆ ವಿತಿನ್ ಎಷ್ಟು?
ಹಾಂ, ವಿದಿನ್ ನಮ್ದು ಈ ಎಷ್ಟು ದೌಡ್ ಬರ್ತದಲ್ರಿ ಅಷ್ಟು ಚಲೋ ಅದ. Because ಕಬ್ಬು ಕಟ್ ಮಾಡಿದಾಗಿಂದ ಅಲ್ಲಿ ಬ್ಯಾಕ್ಟೀರಿಯಾ ಇರ್ತಾವ್ರಿ ಅಲ್ಲಿ, ಅವು ಡೆಟೀರಿಯೇಷನ್ ಚಾಲೂ ಮಾಡ್ತಾವು.
ಎರಡು. ಹೌದು, ಕಬ್ಬು ಕಟ್ ಆಗಿ ಬೆಳೆ ಚಾಲೂ ಆತ್ರಿ ಆದ್ರೆ ಡೆಟೋರೇಷನ್ ಚಾಲೂ ಇರ್ತೈತಿ because of the so many microbes, they deteriorate the sucrose into glucose and fructose. It should not be disturb like that. And again, when we will bring to sugar factory, its pH is low. That's pH is 4.8 to 5.2, 5.5. Then sometime if it is ought to be sent to the higher temperature. That higher temperature, and if its pH is low, inversion will be more. In order to extract the sugar, we have to maintain its pH neutral, and we should not be it should not be invert sugars are there. We should not disturb the invert sugars and sucrose. Like that we have to run the plant.
Okay. Yeah, ಈಗ ನೀವು ಕ್ರಶ್ ಮಾಡ್ತೀರಾ ಸರ್ ಇದರೊಳಗೆ?
ಹ್ಞೂ ಸರ್. Yes sir.
ಅವಾಗ PH ಎಷ್ಟಿರ್ತದೆ ಅದು?
PH, ಹಾಲಿನ PH ಅದರದ್ದು 4.8 to 5, 5 point ಅಷ್ಟೇ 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 ಇಲ್ಲ, ಅದಕ್ಕೆ ಕಡಿಮೆ ಇರೋದಿಲ್ಲ ರೀ, ಅಷ್ಟೇ ಇರ್ತದೆ ಸರ್ PH. ನೀವು ಬೇಕಾದ್ರೆ PH paper check ಮಾಡಿ ನೋಡಲ್ಲ ನೀವು.
PH.
Yes, it is acidic only.
ಈಗ ನಾವು ಈಗ ಕಬ್ಬಿನ ಹಾಲಂತ ರಸ್ತೆ ಬದಿಲಿ
ಅದು PH 5 ಇರ್ತದೆ ಸರ್.
5 ಅಷ್ಟೇ.
ಎಸ್, PH.
ಯಾರು ಕುಡಿಬಾರ್ದು ಇಂಥ ಕಬ್ಬಿನ ಹಾಲನ್ನ?
ಏನು ಎಸಿಡಿಕ್ ಇರ್ತಾವ್ರು ಆ್ಯಕ್ಚುಲಿ ಕುಡಿಬಾರ್ದು. ಎಸಿಡಿಟಿ ಪ್ರಾಬ್ಲಮ್ ಇರ್ತದಲ್ರಿ, ಕುಡಿಬಾರ್ದು ಅದ್ರದ್ದು. ಮತ್ತೆ ಮತ್ತೆ PH ಹೊಟ್ಟೆ ಒಳಗೆ ಹೆಚ್ಚಾಕತಿ.
ಇನ್ನು PH ಜಾಸ್ತಿ ಆಗುತ್ತೆ.
ಹೌದು, ಹೊಟ್ಟೆ PH ನಮ್ದು ನಾರ್ಮಲ್ PH ಹೊಟ್ಟಿದನು ಅದು ಎಸಿಡಿಕ್ ಇರ್ತೈತೆ ಎಲ್ಲೂ. ನಮ್ಮ ಹೊಟ್ಟೆ ಒಳಗಿನ ಝೋನ್ ಸರ್ ಅದು, that is also acidic zone. Again we are feeding it acidic media, therefore it is again it is acidity.
Okay, ಹಾಗಾಗಿ ಅಸಿಡಿಕ್.
ಅಸಿಡಿಕ್ ಕುಡಿಬಾರ್ದು.
ಕುಡಿಲೇಬಾರ್ದು.
ಕುಡಿಲೇಬಾರ್ದು, ಹೌದು.
ಯಾಕಂದ್ರೆ ಆಲ್ರೆಡಿ ಅವರು ಇದಾಗೋದಿಲ್ಲ.
ಹೌದು. ಹೌದು, ಮತ್ತು ನಮ್ಮ ಶುಗರ್ದು ಸಹಿತ ಏನು ಮಾಡ್ತೀವಿ ಸರ್ ನಾವು ರೀ, ಶುಗರ್ ಯಾಕೆ ಇದು ಮಾಡ್ಬೇಕಂತಂದ್ರೆ, ಶುಗರ್ ನಾವು ಅದನ್ನು ಇದು ಮಾಡೋದ್ನಾಗ ನಾವು ನ್ಯೂಟ್ರಲ್ PH ತಂದ ಕೆಲಸ ಅದನ್ನು ನಾವು ಶುಗರ್ ಇದನ್ನ ಮಾಡಿ ತಯಾರು ಮಾಡಿರ್ತೀವಿ. ಶುಗರ್ ಆಗಲಿ, ಬೆಲ್ಲ ಆಗಲಿ ರೀ, ಸುಣ್ಣ ಹಾಕಿ ನಾವು ಅದನ್ನು ನ್ಯೂಟ್ರಲ್ PH 7 pH ತಂದಿರ್ತೀವಿ. 7, 7.2 ಮಾಡಿ PH ತಂದ ಕೆಲಸ ಅದನ್ನು ನಾವು ಮಾಡಿರ್ತೀವಿ. ಅದ್ರ ಸಲುವಾಗಿ it is harmful ಏನಲ್ಲ. ಒಂದೇ ಏನ ಅಲ್ಲಿ ಡೇಂಜರಸ್ ಅಂದ್ರೆ ಸಲ್ಫರ್ ಡೈಆಕ್ಸೈಡ್ ಗ್ಯಾಸ್ ಯೂಸ್ ಮಾಡಿರ್ತೀವಿ. ನಮಗೆ ISI standard ಅಂತ ಇರ್ತದೆ ಸರ್. ಅದ್ರಾಗ ಈ ಶುಗರ್ ನೋದ ಶುಗರ್ಸ್ ಎಕ್ಸ್ಪರ್ಟ್ ದಿಲ್ಲಿ ಒಳಗೆ ಶುಗರ್ ಹೋಗಿ ಸ್ಯಾಂಪಲ್ ಚೆಕ್ ಮಾಡ್ತಾರೆ ಸರ್. ಅದ್ರೊಳಗೆ ರೀ ನಮಗೆ ಸಲ್ಫರ್ ಡೈಆಕ್ಸೈಡ್ ಕಾನ್ಸಂಟ್ರೇಷನ್ ಎಷ್ಟು ಇರಬೇಕು ಅನ್ನೋದನ್ನ ಅವ್ರು ಚೆಕ್ ಮಾಡ್ತಿರ್ತಾರೆ. If it is more than their ISI, ನಮ್ದು ರಿಕಮೆಂಡೆಡ್ ಇವ್ರದ್ದಾವ ಸರ್ ಪ್ಯಾರಾಮೀಟರ್ಸ್. ಆ ಪ್ಯಾರಾಮೀಟರ್ಸ್ ಒಳಗೆ ಸ್ವಲ್ಪ ಏನಾರ ಸಲ್ಫರ್ ಡೈಆಕ್ಸೈಡ್ ಕಾನ್ಸಂಟ್ರೇಷನ್ ಅಂದ್ರೆ ಉಳಿದುತ್ತೆ, ನಮ್ಮ ಶುಗರ್ ಫ್ಯಾಕ್ಟ್ರಿನ ಇದನ್ನ ಬಂದ್ ಮಾಡಿಸ್ತಾರೆ ಸರ್.
ಹೌದಲ್ಲ?
ಅದಕ್ಕೆ we have to be care for that.
ಯಾಕಂದ್ರೆ ನೀವು ಇಡೀ ಶುಗರ್ ಫ್ಯಾಕ್ಟ್ರಿಯಲ್ಲಿ ಕ್ವಾಲಿಟಿ ಕಂಟ್ರೋಲ್ ಎಲ್ಲ ಡಿಪೆಂಡ್ ಆಗುತ್ತೆ.
ಹೌದೌದು. ಹಾಂ, ನಾವು ಕೆಮಿಸ್ಟ್ರಿ ಮಾಡ್ತಿರ್ತೀವಿ ಸರ್. ಹೌದೌದು.
ಆ ಶುಗರ್ದು.
ಈ ಶುಗರ್ ಡೈರೆಕ್ಟರ್ ಆಫೀಸ್ ನಮ್ಮ ಬೆಂಗಳೂರು ಆಗೈತಲ್ಲ ಸರ್, ಅವರೆಲ್ಲ ನಮ್ಮ sugar sample every year collect ಮಾಡಿ, ಶುಗರ್ ಮೊಲಾಸಿಸ್ ಎಲ್ಲ ತೊಗೊಂಡು ಕಲೆಕ್ಟ್ ಮಾಡಿ, ಅವ್ರ ಅನಾಲಿಸಿಸ್ ಮಾಡಿ, ನಮ್ದು ಏನಾದ್ರು ವೇರಿಯೇಷನ್ ಇರ್ತಾರೆ ಇನ್ಸ್ಟ್ರಕ್ಷನ್ ಕೊಡ್ತಿರ್ತಾರೆ ಸರ್ ಅವ್ರು. ಮಂತ್ಲಿ, ವೀಕ್ಲಿ ಸಹಿತ ನಾವು ಶುಗರ್ಗೆ ಇದಕ್ಕೆ ಕಳಿಸ್ಬೇಕು ಸರ್. ಮಂತ್ಲಿ ಸ್ಯಾಂಪಲ್ ಕಳಿಸ್ಬೇಕು ಮೊಲಾಸಿಸ್ ಶುಗರದ್ದು ಮತ್ತು ರಿಪೋರ್ಟ್. ನೀವು ಕ್ರಷಿಂಗ್ ಎಟ್ ಮಾಡಿರಿ, ಬ್ಯಾಗಿಂಗ್ ಎಟ್ ಮಾಡಿರಿ, ಮೊಲಾಸ್ ಎಂಟ್ ಹೊಟ್ಟತಿ. It is all controlled by excise control only.
ಎಲ್ಲ ತಿಳಿಸ್ಬೇಕು ಸರ್ ನಾವು. ಎಲ್ಲಿ ಗೋಡೌನ್ದಾಗ ಎಷ್ಟು ಇಟ್ಟಿದ್ರಿ ನೀವು, ಸೇಲ್ಸ್ ಎಷ್ಟಾಯ್ತು, ಪ್ರೊಡಕ್ಷನ್ ಎಷ್ಟಾಯ್ತು, ಮತ್ತು ಅವ್ರು ರಿಲೀಸ್ ಮಾಡಿದ ಆರ್ಡರ್ ಪ್ರಕಾರ ರಿಲೀಸ್ ಮಾಡ್ಬೇಕು ಸಕ್ಕರೆ ಮೊಲಾಸಸ್ ಸರ್ ನಾವು.
ಓಕೆ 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 ಅದಕ್ಕೇನು ತುಂಬ ಕ್ವಾಲಿಟಿ ಕಂಟ್ರೋಲ್ ಇದೆ ಇಷ್ಟು ಫ್ಯಾಕ್ಟ್ರಿಗಳಲ್ಲಿ.
ಹಾಂ, ಹೌದು ಸರ್. ವೈಟ್ ಸಕ್ಕರೆ ವೈಟ್ ಬಂದಷ್ಟು ನಮ್ಗೆ ರೇಟ್ ಸಿಗ್ತದೆ ಸರ್.
ಸಕ್ಕರೆ ವೈಟ್ ಬರಲೇಬೇಕು, ಬಂದಷ್ಟು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ.
ವೈಟ್ ಬರ್ಬೇಕು, ಬರಲೇಬೇಕು ರೀ. ಹೌದು ಹೌದು, ಇಂಟರ್ನ್ಯಾಷನಲ್ ಮಾರ್ಕೆಟ್ ಆದ ಸರ್. ನಮ್ಗೆ ಇಲ್ಲಿ ಇಂಡಿಯನ್ ಮಾರ್ಕೆಟ್ದಾಗ ಸರ್ ನೀವು ಸಕ್ಕರೆ ಡಲ್ ಅಂತ ಯಾರು ತೊಗೋದಿಲ್ಲ ರೀ.
ಈಗ ನಮ್ಮ ಕರ್ನಾಟಕದಲ್ಲಿ ಇಷ್ಟು ಪ್ರೊಡಕ್ಷನ್ ಆಗುತ್ತಲ್ಲ, ಎಲ್ಲ ಹೊರ ದೇಶಕ್ಕೆ ಹೋಗುತ್ತಾ?
ಹೊರದೇಶಕ್ಕೆ ಎಕ್ಸ್ಪೋರ್ಟ್ ಭಾಳ ಐತೆ ಸರ್.
ಭಾಳ ಆಗುತ್ತಲ್ಲ
ಹೌದು ಹೌದು. ನಮ್ಮ ಇಂಡಿಯಾಗೆ ಸರ್ ಭಾಳ ಆದ್ರೆ ಒಂದು 60 to 80 million tons star ಸಾಕು ಸಕ್ಕರೆ ಸರ್ಗಡ.
Per year, per year.
ಹೌದು ಹೌದು. 60 to 70 ಮೊದಲು ಐತ್ರಿ. ಈಗ ಬರೋ ಜನಸಂಖ್ಯೆ ಹೆಚ್ಚಾಗಿದ್ರೆ ನಾ 80 ಮಿಲಿಯನ್ ಟನ್ಸ್ ಮಟ್ಟ ಆತ ಸಫಿಷಿಯೆಂಟ್ ಆಗ್ತದೆ. ಎಕ್ಸೆಸ್ ಶುಗರ್ ಪ್ರೊಡಕ್ಷನ್ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಎಕ್ಸ್ಪೋರ್ಟ್ ಮಾಡೋಕೆ ಏನು ಸರ್, ನಮ್ಮ ಶುಗರ್ ಇದನ್ನು ಮಾಡೋದಿಲ್ಲ ಸರ್ ಅವ್ರು. ಮತ್ತು ಇದನ್ನು ರೀಪ್ರೊಸೆಸ್ ಮಾಡ್ತಾರೆ ಸರ್ ಅದನ್ನು.
ಹೌದಾ? ಈ ಶುಗರ್ ನೀವು ಮಾಡೋ ಶುಗರ್.
ಹೌದು ಹೌದು. ಇದನ್ನ ರೀ ಸರ್ ಈಗ ರೇಣುಕಾ ಮಾಡ್ತಾರಲ್ಲ ರೀ, ಅವ ರಿಫೈನರಿ ಅಂತ ಹೇಳಿದಾರೆ ಸರ್ ಅವು.
ಹಾಂ.
ಇದೇ ಸಕ್ರೆ ಮತ್ತೆ ಮೆಲ್ಟ್ ಮಾಡ್ತಾರೆ ಸರ್.
ಓ.
ಮೆಲ್ಟ್ ಮಾಡಿ ಮತ್ತೆ ಅದಕ್ಕೆ ಅಂದ್ರೆ ಇಕ್ಯೂಮ್ ಕಲರ್ ಫುಲ್ ವೈಟ್ ಬರ್ಬೇಕು ಸರ್ ಅವ್ರಿಗೆ.
ಹ್ಞೂ ಹ್ಞೂ.
ಇದಕ್ಕಿಂತ ಇಂಪ್ಯೂರಿಟಿ ಒಟ್ಟ ಅದಕ್ಕೆ ನಿಲ್ ಮಾಡಿ ಕಾಸು ಇಲ್ಲ ಅಂತ ರಿಜೆಕ್ಟ್ ಮಾಡ್ತಾರೆ ಸರ್.
ಓಕೆ ಓಕೆ ಓಕೆ.
ನಮ್ಮ ಸಕ್ರೆ ಹೊರಗೆ ಹೋದ ಸರ ಒಂದೀಟ್ ಅವ್ರ ಪ್ಯಾರಾಮೀಟರ್ದಾಗ ಬರಲ್ಲ, ಸಕ್ರೆ ಲಾಟ್ ರಿಜೆಕ್ಟ್ ಮಾಡಿ ಕಾಸು ಕಳಿಸ್ತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೆ ರಿಫೈನರಿ ಬೇರೆ ಅದಾವ ಸರ್ ಅವು.
ಹ್ಞೂ ಹ್ಞೂ.
ರೇಣುಕಾದ ರಿಫೈನರಿ ಅದಾವ ಸರ್ ಅವು.
ಅವ್ರದ್ದು ಮಾತ್ರ ಇದೆ ಆ ಸ್ಟ್ಯಾಂಡರ್ಡ್, ಬೇರೆ ಇನ್ನೊಂದು ಅದೊಂದೇ.
ಹೌದು, ಐತೆ ಐತೆ ಐತಿ. ನಮ್ಮ ಬೆಳಗಾವಿ ಜಿಲ್ಲಾದ ರಿಫೈನರಿ ಅಂದ್ರೆ ಅದೊಂದು ರೀ. ಹೌದು, ಇನ್ನು ಬೇರೆ ಯಾರ್ದಿಲ್ಲ, ಇಲ್ಲ ಇಲ್ಲ ಇಲ್ಲ.
ಇನ್ನು ಬೇರೆ ನಮ್ಮಲ್ಲಿ ಕರ್ನಾಟಕ ಯಾವುದು ಎಕ್ಸ್ಪೋರ್ಟ್ ಕ್ವಾಲಿಟಿ ಯಾರ್ದು
ಈಗೇನೋ ಸೋಮಯ್ಯ ನಿರಾಣಿ ಜನ ನಡೆಸ್ಯಾರ ಸರ್, ನೋಡೋದು ಇನ್ನೂ ಆಗಿಲ್ಲ ಅವರು.
ಇನ್ನಾಗಿಲ್ಲ ಆ ಪ್ರೋಸೆಸ್.
ರೇಣುಕಾ ಮೇಡಮ್ ಮಾತ್ರ ಅವ್ರದ್ದು ರಿಫೈನರಿ ಅದಾವ ಸರ್ ಅವ್ರು.
ಓಕೆ ಓಕೆ. ಮನೋಳ್ಳಿ ಫ್ಯಾಕ್ಟ್ರಿ.
ಮನ್ನೋಳಿ, ಹೌದು ಸರ್.
ಹ್ಞೂ ಹ್ಞೂ. ಓಕೆ.
ಎಲ್ಲ SS plant sir ಪೂರಾ 100% SS stainless steel plant.
ಓ, ಅಷ್ಟೇ.
ಹೊಟ್ಟೆ ಏನು ಜ್ಯೂಸ್ ಕಾಂಟ್ಯಾಕ್ಟ್, ಜ್ಯೂಸ್ ಹಿಡಿದು ಸಕ್ಕರೆ ಆಗೋ ಮಟ್ಟ ಕೆಬ್ಬಿಣ ಕಾಂಟ್ಯಾಕ್ಟ್ ಒಟ್ಟ ಬರೋಂಗಿಲ್ಲ ಸರ್.
ಎಲ್ಲೂ ನೋ ಟಚ್ ಬರಂಗಿಲ್ಲ.
ಐರನ್ ಕಾಂಟ್ಯಾಕ್ಟ್ ಒಟ್ಟ ಬರಬಾರ್ದು ಅದಕ್ಕೆ. ಹೌದು ಹೌದು ಸರ್. ಯಾಕಂದ್ರೆ ಮತ್ತೆ ಫೆರಸ್ ಒಳಗೆ ಏತ್ ಸರ್, ಫೆರಸ್ ಪೆಟ್ಟಿ ಕಲರ್ ಕಂಪೌಂಡ್ ಸರ್ ಅದು ರೀ.
ಎರಡು. ಹೌದು.
ಫೆರಸ್ it also forms ರೀ ಡಾರ್ಕ್ನಿಂಗ್ ಆಫ್ the juice.
ಹ್ಞೂ ಹ್ಞೂ
ಅದಕ್ಕೆ ಸರ್ ಒಟ್ಟು ಕೆಬ್ಬಿನ ಕಾಂಟ್ಯಾಕ್ಟ್ ಬರಬಾರ್ದಂಗ್ರಿ.
ಹ್ಞೂ ಹ್ಞೂ.
ಎಲ್ಲ SS ಮಾಡಿದಾರೆ. ಮಿಲ್ಲಿಂದ ಹಿಡ್ಕೊಂಡು ಗಟರ್ ಹಿಡ್ಕೊಂಡು ಎಲ್ಲ ರೀ ಸಕ್ಕರೆ ಹೋಗಿ ಬೀಳು ಮಟ್ಟ SS ಅನ್ನೋ ಪ್ಲ್ಯಾಂಟ್.
ಪೂರ್ತಿ ಎಸ್ ಎಸ್ ಸಕ್ಕರೆ ಬೆಳವಟ ಎಸ್ ಎಸ್.
ಹೌದಾ, SS ಅನ್ನೋ ಸರ್.
ಹ್ಞೂ. ಭಾಳ ತುಂಬ ಟೆಕ್ನಾಲಜಿ.
ಅವ್ರು ಏನು ಮಾಡ್ತಾರೆ ಸರ್ ಅವ್ರಿ, ಈಗ ನಮ್ಮ ಕೆಲವೊಂದು ಫ್ಯಾಕ್ಟ್ರಿಗಳು ಈಗ ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ ತಿಳ್ಕೊರಿ ಸರ್, ರಾ ಶುಗರ್ ತಯಾರು ಮಾಡ್ಕೊಡ್ರಿ ಅಂತಾರೆ ಅವ್ರು. ರಾ ಆದ್ರೆ ನಮಗೂ ಪ್ರೋಸೆಸ್ ಕಡಿಮೆ ಆಕೈತಲ್ಲ ಸರ್, ಮುಂದಿಂದ ಬಾಯ್ಲಿಂಗ್ ಪ್ರೊಸೆಸ್ ಕಡಿಮೆ ಆಕೈತಲ್ಲ ಸರ್.
ಓಕೆ ಓಕೆ.
ರಾ ತಯಾರು ಮಾಡಿಕೊಡ್ತೀವಿ ರೀ, ಅದನ್ನು ರಿಫೈನಿಂಗ್ ಅವ್ರು ಮಾಡ್ಕೊಂಡು ಕಳ್ಸಿ ಎಕ್ಸ್ಪೋರ್ಟ್ ಮಾಡ್ತಾರೆ ಅವ್ನು.
ಮಾಡ್ಕೊತಾರೆ ಅವರು. ಈಗ ರಾಗು ಬೇಡಿಕೆ ಇದೆ ಈಗ.
ಅದು ರಾನು ಐತ್ರಿ. ಕೆಲವೊಂದು ಫ್ಯಾಕ್ಟ್ರಿ ಈಗ ಕಣ್ಸಾರಿ ಇರ್ತಾವೆ ಕೆಲವೊಂದು ಸರ, ಅವ್ರ ಮುಂದಿನ ಫರ್ದರ್ ಪ್ರೊಸೆಸಿಂಗ್ ಕೆಪಾಸಿಟಿ ಇರೋದಿಲ್ಲ ರೀ. ರಾ ಆದ್ರೆ ಭಾಳ ಪ್ರೊಡಕ್ಷನ್ ಮಾಡ್ತಾರೆ ಅವ್ರು. ಅವರು ಕಳಿಸ್ತಾರೆ ಸರ್ ಅವ್ರು. ನಾವು ಕೊಟ್ಟಿದ್ದೀವಿ ಸರ್ ಹಿಂದ್ರಿ 1988ದಾಗ 89ದಾಗ ಕೊಟ್ಟಿದ್ದೀವಿ ಸರ್ ನಾವು ರೇಣುಕಾದವ್ರಿಗೆ.
ಹ್ಞೂ. Okay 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 sir, ಸಾಕಷ್ಟು ಮಾಹಿತಿ ಹಂಚ್ಕೊಂಡ್ರೆ ನಿಮಗೆ ಧನ್ಯವಾದಗಳು ಸರ್. ನಮಸ್ಕಾರ ನಮಸ್ಕಾರ.
Thank you sir, thank you sir.